ಮಾಜಿ ಸಂಸದ ಡಿಕೆ ಸುರೇಶ್ ಸಹೋದರಿ ಅಂತ ಹೇಳ್ಕೊಂಡು ಕೋಟಿ ಕೋಟಿ ವಂಚನೆ ಆರೋಪ ಹೊತ್ತಿರುವ Aishwarya Gowda ಇದೀಗ ಪೊಲೀಸರ ವಿರುದ್ಧವೇ ತಿರುಗಿ ಬಿದ್ದಿದ್ದಾಳೆ. ಯಾಕೆ ಅನ್ನೋ ಡೀಟೇಲ್ಸ್ ಇಲ್ಲಿದೆ.
ತುಂಬಾ ಅಂದ್ರೆ ನಮ್ಮ ಹೆಣ್ತನಕ್ಕೆ ತೊಂದರೆ ಆಗುವಷ್ಟು ನಮಗೆ ಹಿಂಸೆ ಮಾಡಿದ್ದಾರೆ. ಮಾಜರ್ ಮಾಡಕ್ಕೆ ಅಂತ ಬಂದಿದ್ದ ಟೈಮಲ್ಲಿ ಒಬ್ಬ ಆಫೀಸರ್ ಆಗಿ ಇವ್ರು ಯಾವ ರೀತಿ ನೋಡ್ಕೋಬೇಕು ಆ ರೀತಿ ನಡ್ಕೊಂಡಿಲ್ಲ.
ತನಿಖಾಧಿಕಾರಿ ವಿರುದ್ಧವೇ ಆರೋಪ ಮಾಡಿದ ಐಶು. ಬೆಂಗಳೂರಿನಿಂದ ಶಿಫ್ಟ್ ಆಗ್ತಾರ ವಂಚಕಿ Aishwarya Gowda. Aishwarya Gowda ಇತ್ತೀಚೆಗೆ ಟ್ರೆಂಡಿಂಗ್ನಲ್ಲಿರುವ ಲೇಡಿ. ಮಾಜಿ ಸಂಸದ ಡಿಕೆ ಸುರೇಶ್ ಸಹೋದರಿ ಅಂತ ಹೇಳಿಕೊಂಡು ಹಲವು ಮಂದಿ ಬಳಿ ಹಣ, ಚಿನ್ನ ಪಡೆದು ವಂಚಿಸಿರುವ ಆರೋಪ ಈಕೆಯ ಮೇಲಿದೆ. ಈ ಸಂಬಂಧ ಕೇಸ್ ದಾಖಲಾಗಿವೆ. ಪೊಲೀಸರ ಜೊತೆಗೆ IT ಕೂಡ ತನಿಖೆ ಮಾಡ್ತಿದೆ. ಜಾಮೀನು ಪಡೆದಿರುವ ಈಕೆ ಇದ್ದಕ್ಕಿದ್ದಂತೆ ತಲಘಟ್ಟಪುರ ಹಾಗೂ ಎನ್ಆರ್ ನಗರದ ಮನೆ ಖಾಲಿ ಮಾಡಲು ಮುಂದಾಗಿದ್ದಾರೆ. ಇದಕ್ಕೆ ಕಾರಣ ಬ್ಯಾಟರಾಯನಪುರ ಎಸಿಪಿ ಭರತ್ ರೆಡ್ಡಿ ಅಂತ ಐಶು ಆರೋಪಿಸಿದ್ದಾರೆ.
ಒಂದು ಹೆಣ್ಣಾಗಿ ನನ್ನ ಬಾಯಲ್ಲಿ ಹೇಳ್ಕೊಳ್ಳೋಕೆ ನನಗೆ ಕಷ್ಟ ಆಗ್ತಿದೆ. ತೀರಾ ಅದನ್ನು ಹೇಳ್ಕೊಳಕ್ಕೆ ಹೋಗಿ ನಾನು ಮತ್ತೆ ಕಣ್ಣಲ್ಲಿ ನೀರು ಹಾಕೊಳ್ಳೋದು ಬೇಡ. ಯಾಕಂತಂದರೆ ಕಣ್ಣಲ್ಲಿ ನೀರು ಹಾಕಿ ಜನಗಳ ಮುಂದೆಗಡೆ ಡ್ರಾಮಾ ಮಾಡ್ತಾವಳೆ ಅನ್ನೋದು ನಾನು ಆ ವರ್ಡ್ನ ಕೇಳೋಕ್ಕೆ ನನಗೆ ಇಷ್ಟ ಇಲ್ಲ. ಅದು ನಮ್ಮ ಹೈವೋ ನನ್ನ ಮೇಲೆ ಕಂಪ್ಲೇಂಟ್ ಮಾಡಿದ್ದಾರೆ, ಅಂದರೆ ಭರತ್ ರೆಡ್ಡಿ ಅವರು ಕಂಪ್ಲೇಂಟ್ ಮಾಡಿದ್ದಾರೆ. ಅವ್ರ ವಿಷಯವಾಗಿ ನಾನು ಅವ್ರಿಗೆ ಅಫಿಡವಿಟ್ ಹಾಕಿರ್ತೀನಿ. ಅವರು ನನಗೆ ಕೊಡ್ತಾರೆ, ಎಂಕ್ವೈರಿ ಟೈಮಲ್ಲಿ ಕೊಡ್ತಾರೆ ಟಾರ್ಚರ್ ವಿಷಯವಾಗಿ ನಾನು ಅಫಿಡವಿಟ್ ಹಾಕಿರ್ತೀನಿ. ಸೊ that ಆ ವಿಷಯವಾಗಿ ನಾನು ಅಫಿಡವಿಟ್ ಹಾಕಿದ ಮೇಲೆ ಇವರು ಈ ಥರ ನನ್ನ ಮೇಲೆ ಕಂಪ್ಲೇಂಟ್ ಮಾಡಿದ್ದಾರೆ.
ಇಷ್ಟೆಲ್ಲ ಕಿರುಕುಳದ ಜೊತೆ ಯಾರೋ ಅಧಿಕಾರಿ ಜೊತೆ ಗೋವಾಗೆ ತೆರಳಿದ್ದಳು ಅಂತ ಸುಳ್ಳು ಸುದ್ದಿ ಹಬ್ಬಿಸಿದ್ದಾರೆ. ಇದರ ಜೊತೆಗೆ ವಾಸವಿರುವ ಮನೆ ಮಾಲೀಕರ ಬಳಿ ಸಹ ಕೆಟ್ಟದಾಗಿ ಮಾತನಾಡಿ ಪದೇ ಪದೇ ಕಿರುಕುಳ ನೀಡುತ್ತಿದ್ದಾರೆಂದು ಆರೋಪಿಸಿದ್ದು, ನ್ಯಾಯ ಸಿಗುವವರೆಗೂ ಹೋರಾಡ್ತೀನಿ ಅಂತ ಹೇಳಿದ್ದಾರೆ.
ನಮ್ಮ ಓನರ್ ಆಗಿರ್ಬೋದು, ನಮ್ಮ ಅಕ್ಕಪಕ್ಕದವರಾಗಿದ್ರು, ಏನೇ ಕೆಟ್ಟದ್ದು ಹೇಳಿದ್ರು ನಾನು ಸುಮ್ಮನೆ ಇದ್ದೆ. ಇನ್ನು ಮುಂದೆ ನನಗೆ ಇರೋಕ್ಕಾಗ್ತಿಲ್ಲ ಸರ್. ಯಾಕಂತಂದರೆ ಇವರು ಮಾಜರ್ ಮಾಡೋಕ್ಕೆ ಅಂತ ಬಂದಿದ್ದ ಟೈಮಲ್ಲಿ ಆಫೀಸರ್ಗಳಿಗೆ ನನ್ನ ಹತ್ರ ಒಬ್ಬ ಆಫೀಸರಾಗಿ ಇವ್ರು ಯಾವ ರೀತಿ ನಡ್ಕೋಬೇಕು ಆ ರೀತಿ ನಡ್ಕೊಂಡಿಲ್ಲ. ನಮ್ಮ ಮನೆ ಓನರ್ಗೆ ಅವಳು ಏನೋ ಮನೇಲೆಲ್ಲ ತುಂಬ ಕೆಟ್ಟದ್ದು ಮಾಡ್ತಿದ್ದಾಳೆ, ನಿಮ್ಗೆ ಅಷ್ಟು ಗೊತ್ತಾಗ್ಲಿಲ್ವಾ, ಮನೇಲಿ ಇಟ್ಕೊಂಡಿದ್ದೀರಲ್ಲ ಅವಳನ್ನ. ಸೊ ಈಗ ನನ್ನ ಕ್ಯಾರೆಕ್ಟರ್ನ ಈ ಥರ ಹಾಳು ಮಾಡಿ ಅವ್ರಿಗೆ ಏನು ಸಿಕ್ತು ಅಂತ ನಮ್ಗೆ ಇದುವರೆಗೂ ಗೊತ್ತಿಲ್ಲ. ಈಗ ನಮ್ಮ ಮಾಡಿದ್ಮೇಲೆ ಮೇಲಿರೋದೇವ್ರು ಸುಮ್ಮನೆ ಇರಲ್ಲ, ಅವ್ರಿಗೂ ರಿಪೀಟ್ ಕೊಟ್ಟೇ ಕೊಡ್ತಾನೆ. ಕೊಟ್ಟಾಗ ಅವರು ಅದು ಆ ಪೇಯ್ನ್ ತಗೋತಾರಲ್ಲ, ಅವಾಗ ಅವ್ರಿಗೆ ಅರ್ಥ ಆಗುತ್ತೆ.
2.5 ಕೆಜಿ ಚಿನ್ನ ದೋಚಿ ರಾಜಸ್ಥಾನಕ್ಕೆ ಎಸ್ಕೇಪ್. ಹಾಲ್ಮಾರ್ಕ್ಗೆ ಕೊಡ್ತಿದ್ದ ಚಿನ್ನ ಎಗರಿಸಿದ್ದ ಕಳ್ಳರ ಬಂಧನ. ಹಾಲ್ಮಾರ್ಕ್ಗೆ ಅಂತ ಕೊಡ್ತಿದ್ದ ಆಭರಣಗಳಲ್ಲಿ 2.5 ಕೆಜಿ ಚಿನ್ನ ಎಗರಿಸಿದ್ದ ಖತರ್ನಾಕ್ ಆರೋಪಿಗಳು ಲಾಕ್ ಆಗಿದ್ದಾರೆ. ರಾಜಸ್ಥಾನ ಮೂಲದ ಮಹಾಬೀರ್ ಬುರ್ಜರ್, ಮಣೀಶ್ ಪ್ರಜಾಪತ್ನನ್ನ ಹಲಸೂರು ಗೇಟ್ ಪೊಲೀಸರು ಹೆಡೆಮುರಿ ಕಟ್ಟಿದ್ದಾರೆ. ಬಂಧಿತರು ಹಾಲ್ಮಾರ್ಕ್ ಹಾಕಿ ಕೊಡೋ ಕೇಂದ್ರದಲ್ಲಿ ಕೆಲಸ ಮಾಡ್ತಿದ್ರು. ಇಲ್ಲಿಗೆ ನಗರದ ಹಲವು ಜ್ಯುವೆಲರಿ ಅಂಗಡಿಗಳಿಂದ ಕೆಜಿ ಕೆಜಿ ಚಿನ್ನಾಭರಣ ಬರ್ತಿತ್ತು. ಆಗ ಖದೀಮರು 3 ತಿಂಗಳಲ್ಲಿ ಹಂತ ಹಂತವಾಗಿ 2.5 ಕೆಜಿ ಚಿನ್ನ ಎಗರಿಸಿದ್ರು. ಚಿನ್ನದ ಸಮೇತ ರಾಜಸ್ಥಾನಕ್ಕೆ ಎಸ್ಕೇಪ್ ಆಗಿದ್ರು.
ಅದೇನೇ ಇರಲಿ, ವಂಚಕಿ ಐಶ್ವರ್ಯ ಆರೋಪ ಮಾಡಿದ್ರೆ ಸಾಕ್ಷಿ ಹಿಡಿದು ಅಧಿಕಾರಿಗಳು ತನಿಖೆ ಮಾಡ್ತಿದ್ದಾರೆ. ಸದ್ಯ ಐಶ್ವರ್ಯ ತನಿಖೆ ಹಂತದಲ್ಲಿ ತನಗಾಗಿದೆ ಎನ್ನಲಾದ ನೋವುಗಳ ಬಗ್ಗೆ ಮಾತನಾಡಿ ಒಂದಷ್ಟು ಆರೋಪ ಮಾಡಿದ್ದಾರೆ. ಶಿವಪ್ರಸಾದ್ ಜೊತೆ ಜಗದೀಶ್, TV9, Bengaluru.